Mr Biographer YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಮಾಡಲಿಕ್ಕೆ ಉದ್ದೇಶ ಏನಪ್ಪ ಅಂದರೆ, ಬೀದರ್ ಜಿಲ್ಲೆಯಲ್ಲಿ ಶಿವಾಜಿ ಸರ್ಕಲ್ನಲ್ಲಿ ನಡೆದಿರ್ತಕ್ಕಂಥ ಎ ಟಿ ಎಮ್ ದರೋಡೆ ದರೋಡೆ ಈ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಹೊಸದಾಗಿ ಯೂಟ್ಯೂಬ್ ಚಾನಲ್ಗೆ ನೋಡ್ತಾ ಇದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿರಿ, ಹಾಗೆಯೇ ಬೆಲ್ ಐಕಾನನ್ನು ಒತ್ತಿಬಿಡಿ, ಹಾಗೆ ಕಾಮೆಂಟನ್ನು ಮಾಡಿರಿ. ಇದರ ಬಗ್ಗೆ ನಿಮಗೇನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ. ಏನು ದಿನ ದಿನಕ್ಕೆ ಕೇಳ್ತಿರ್ತಕ್ಕಂಥ ಸುದ್ದಿಗಳು, ಅಲ್ಲಿ ಅತ್ಯಾಚಾರ, ಇಲ್ಲಿ ಅದು, ಇಲ್ಲಿದು, ಇನ್ನೊಂದು ಕಡೆ ದರೋಡೆ, ದ ಕೊಲೆ, ಈ ರೀತಿಯಾದ ದೃಶ್ಯಾವಳಿಗಳನ್ನು ಡೈಲಿ ನೋಡ್ತಾ ಇದ್ದೀವಿ. ದಿನಗಳು ಕಳ ಕಳೆದಂತೆ ಒಂದಲ್ಲ ಒಂದು ಒಂದಲ್ಲ ಒಂದು ಕೇಳ್ತಾನೇ ಇದ್ದೀವಿ, ಮಾ ನೋಡ್ತಾನೇ ಇದ್ದೀವಿ, ಹಾಗೆ ನಡೀತಾನೇ ಇದೆ ದಿನಗಳು. ಆದರೆ ಇವತ್ತು ನಾನು ಹೇಳಕ್ಕೆ ಹೊರಟಿರೋ ವಿಷಯ ಏನಪ್ಪ ಅಂದರೆ, ತೊಂಬತ್ತ್ಮೂರು ಲಕ್ಷವನ್ನು ಎ ಟಿ ಎಮ್ ಅಂದರೆ S B I A T ಎಮ್ಗೆ ನೀವು ಎಲ್ಲರೂ ನೋಡಿರಬೇಕು. ಸಿ ಎಮ್ ಎಸ್ ಅಂತಂದರೆ ಹಣ ಎ ಟಿ ಎಮ್ಗೆ ಹೋಗಿ ತಮ್ಮ ಅಕೌಂಟಿಗೆ ಹೋಗ ಅಂದರೆ ಎ ಟಿ ಎಮ್ಗೆ ಹೋಗಿ ಹಣವನ್ನು ಸೇರ್ಪಡೆ ಮಾಡಿ ಹಣವನ್ನು ಅಲ್ಲಿ ಹಾಕಿ ಬರ್ತಿರ್ತಕ್ಕಂಥ ವಾಹನ ಸಿ ಎಮ್ ಎಸ್. ಆ ಸಿ ಎಮ್ ಎಸ್ ಇಲ್ಲಿ ಸಿ ಎಮ್ ಎಸ್ ಶಿವಾಜಿ ಸರ್ಕಲ್ನಲ್ಲಿ ಒಂದು S B I A T M ಇದೆ. ಆ S B I A T ಎಮ್ಗೆ ಹಣವನ್ನು ಹಾಕಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಇಬ್ ಇಬ್ಬರು ದುಷ್ಕರ್ಮಿಗಳು ಏನು ಮಾಡಿದಾರಪ್ಪ ಅಂದರೆ, ಐದರಿಂದ ಆರು ಸರ್ತಿ ಬುಲೆಟ್ ಫೈರ್ ಬುಲೆಟ್ ಫೈರ್ ಮಾಡಿ ಅಲ್ಲಿ ಹಣ ವರ್ಗ ಹಣವನ್ನು ಹಾಕಲಿಕ್ಕೆ ಬಂದಂಥ ಇಬ್ಬರು ಸಿಬ್ಬಂದಿಗಳನ್ನು ಗುಂಡಿನಿಂದ ಐದರಿಂದ ಆರು ಸರ್ತಿ ಗುಂಡಿನಿಂದ ಹೊಡೆದು ಪರಾರಿಯಾಗಿದ್ದಾರೆ. ಇದ್ದಕ್ಕನ್ ಇದ್ದಿರ್ತಕ್ಕಂಥ ತೊಂಬತ್ತ್ಮೂರು ಲಕ್ಷವನ್ನು ದರೋಡೆ ಮಾಡಿಕೊಂಡು ತುಡು ಮಾಡಿಕೊಂಡು ಹೋಗಿದ್ದಾರೆ. ಒಂದಿಷ್ಟು ಜನ ಅದರಲ್ಲಿ ನೋಡ್ತಿರ್ತಕ್ಕಂಥ ದೃಶ್ಯಾವಳಿಗಳು ಯಾರ್ಯಾರು ನೋಡಿರ್ಬೋದು. ಆ ವಿಡಿಯೋಗಳು ನಾನು ನೋಡಿದ್ದೀನಿ, ಬಟ್ ಅವುಗಳನ್ನು ಹಾಕಲಿಕ್ಕೆ ಸಾಧ್ಯವಾಗುವುದಿಲ್ಲ. ಒಂದಿಷ್ಟು ಜನಗಳು ಕಲ್ಲುಗಳನ್ನು ತಗೊಂಡು ಒಗಿತಾ ಇದ್ದಾರೆ, ಅವರಿಗೆ ಧನ್ಯವಾದಗಳು. ಯಾಕೆಂದರೆ ಅಂಥ ಕೆಲಸಗಳನ್ನು ನೂರು ಜನರಲ್ಲಿ ಮಾಡುವುದು ಐದು ಜನಗಳು ಹತ್ತು ಜನಗಳು ಮಾತ್ರ. ಯಾಕೆ ಅಂದರೆ ನಮ್ಮ ವಿಷಯ ಅಲ್ಲ ಅಲ್ರಿ, ಯಾರೋ ಬಂದರು ಯಾರೋ ತುಡು ಮಾಡಿಕೊಂಡ್ರು ಹೊಂಟ್ರು, ನಮಗೆ ಯಾಕೆ ಬೇಕು, ನಮ್ಮ ಕೆಲಸ ಏನು, ನಮ್ಮ ಕೆಲಸ ನಾವು ಮಾಡಿಕೊಳ್ಳೋನು, ಅವ್ರ ಕೆಲಸ ಅವ್ರು ಮಾಡಕತ್ತಾರ ಅನ್ನೋ ಒಂದಿಷ್ಟು ಜನ. ಅಂಥ ಜನಗಳು ಹೇಳ್ತೀನಪ್ಪ ಅಂದರೆ, ಯಾವಾಗಲೂ ನಮ್ಮದೇ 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 ಅಂತ ವಿಚಾರ ಮಾಡುವುದಲ್ಲ. ಇದನ್ನು ತಕ್ಕ ಮಟ್ಟಿಗೆ ನಮ್ಮದು ಅನ್ನೋದಕ್ಕಿಂತ ನಮ್ಮವರು, ನಂದು ಅಲ್ಲ ನಮ್ಮದು, ನಂದು ನಂದು ಅಂತ ಸಾಯ್ತಾ ಇದ್ದಾರೆ ಜನಗಳು, ನಮ್ಮದು ಅನ್ನೋದ್ರ ಬಗ್ಗೆ ವಿಚಾರ ಮಾಡಿರಿ.
ಆದರೆ ಇದರಲ್ಲಿ ಲೋಪ ಏನಪ್ಪ ಅಂದರೆ, ಎಸ್ ಪಿ ಅವನವರು ಒಂದು ಸಿ ಎಮ್ ಎಸ್ ಬಣ್ ಗಾಡಿ ಹೊರಗಡೆ ಬಂದರೆ, ಅಂದರೆ ಹಣವನ್ನು ತೆಗೆದುಕೊಂಡು ಹಣವನ್ನು ಎ ಟಿ ಎಮ್ಗಳಿಗೆ ಹಾಕಲಿಕ್ಕೆ ಬಂದರೆ ಒಬ್ಬರು ಗನ್ಮ್ಯಾನ್ ಇರಬೇಕು. ಆದರೆ ಈ ವಿಷಯದಲ್ಲಿ ತಪ್ಪು ಮಾಡಿದ್ದಾರೆ. ಯಾವುದೇ ರೀತಿಯ ಗನ್ಮ್ಯಾನ್ ಇಲ್ಲ. ಆ ರೀತಿ ಆ ಇದ್ರ ದುಷ್ಕರ್ಮಿಗಳು ಗನ್ಮ್ಯಾನ್ ಇಲ್ಲದ ಹೊತ್ತನ್ನೇ ನೋಡಿಕೊಂಡು ಇದನ್ನು ರಾಬರಿ ಮಾಡಿರೋದು ಖಚಿತವಾಗಿದೆ. ಸಿನಿಮಾ ಸಿನಿಮಾ ಸ್ಟೈಲ್ನಲ್ಲಿ ರಾಬರಿ ಮಾಡಿಕೊಂಡಿದ್ದಾರೆ, ಹೋಗಿದ್ದಾರೆ. ಆದರೆ ಇವರು ತೆಲಂಗಾಣ ರಾಜ್ಯಕ್ಕೆ ಬಂದಿರ್ತಾರೆ ಎಂಬ ಶಂಕೆಯನ್ನು ಉಂಟು ಮಾಡಿದೆ. ಆದರೆ ಅವರು ಮೂಲತಃ ಕರ್ನಾಟಕದವರೇ ಗೊತ್ತಿಲ್ಲ, ಬೇರೆ ರಾಜ್ಯದವರೇ ಗೊತ್ತಿಲ್ಲ. ಆದರೆ ಇವರುಗಳಿಗೆ ಗನ್ನುಗಳು, ರೈಫಲ್ ಗನ್ನುಗಳು ಎಲ್ಲಿಂದ ಸಿಕ್ತು, ಇದರಿಂದ ಯಾರ್ಯಾರಿದ್ದಾರೆ ಯಾರ್ಯಾರಿಲ್ಲ, ಇದರ ಬಗ್ಗೆಯೇ ಒಂದಿಷ್ಟು ವೆಬ್ ಸೀರೀಸ್ಗಳಿದ್ದಾವೆ. ಎಲ್ಲಿ ಗನ್ನು ಹುಟ್ಟುತ್ತೆ, ಯಾವ ರೀತಿ ಅವ್ರಿಗೆ ಕೊಡ್ತಾರೆ, ಯಾವ ರೀತಿ ಬಳಸಬೇಕು, ಟ್ರೈನಿಂಗ್ ಕೂಡ ಕೊಟ್ಟು ಅವರನ್ನು ಹಣ ದೋಚಲಿಕ್ಕೆ ಬಿಟ್ಟು ಅದರಿಂದ ಏನೋ ಹಲವು ರೀತಿ ಕೆಲಸ ಕಾರ್ಯಗಳನ್ನು ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ಬೀದರ್ ಜಿಲ್ಲೆ ಜಿಲ್ಲಾಧಿಕಾರಿ ಮತ್ತು S P D Y S P ಅವರಿಗೆ ಕೇಳ್ಕೊಳ್ಳೋದಿಷ್ಟೇ, ಇದರ ಹಿಂದೆ ಯಾರಿದ್ದಾರೆ ಅನ್ನುವುದನ್ನು ಪತ್ತೆ ಹಚ್ಚಬೇಕು. ಅಮಾಯಕರವಾಗಿ ಎರಡು ಸಿಬ್ಬಂದಿಗಳು ಸತ್ತಿದ ಸತ್ತು ಬಿದ್ದು ಹೊಳ್ಳಾಡ್ತಿದ್ದಾರೆ. ಹ್ಞೂ ಏನೋ ಅವ್ರು ಬಂದರು, ಅವ್ರು ಮಾಡಿಕೊಂಡ್ರು, ಹೋದರು, ಇದರ ಒಂದಿಷ್ಟು ವಿಡಿಯೋನ ಮಾಡಿದರು, ಹಾಕೋರು ಹಾಕಿದರು, ಅದ್ರ ಬಗ್ಗೆ ಗೊತ್ತಿರೋರು ಮಾಹಿತಿ ಆಯಿತು. ಆದರೆ ಬಂದರು, ತೊಗೊಂಡ್ರು, ತುಡು ಮಾಡಿದರು, ದರೋಡೆ ಮಾಡಿದರು, ಹೋದರು. ಅಷ್ಟೇ ಅಲ್ಲ, ಆ ವ್ಯಕ್ತಿಗಳಿಗೆ ಯಾವ ಕೇಸು ಬಿತ್ತು, ಯಾವ್ಯಾವ ಕೇಸನ್ನು ಮಾಡಲಾಯಿತು, ಎಫ್ ಐ ಆರ್ ಮಾಡಲಾಯ್ತಾ, ಅಥವಾ ಯಾವುದೋ ರಾಜಕೀಯ ಅವ್ಯವಹಾರಗಳಿಗೆ ಬೇಕಾಕ ಬೇಕಾಗಿರ್ತಕ್ಕಂಥ ವ್ಯಕ್ತಿಗಳು ಆ ಕೇಸನ್ನು ಮುಚ್ಚಾಕಿದರು, ಅಥವಾ ಅವರಿಗೆ ಯಾವ ರೀತಿಯ ಕಾನೂನಿಂದ ಶಿಕ್ಷೆ ಆಯಿತು, ಇದರ ಬಗ್ಗೆ ಯಾರಿಗೂ ತಿಳಿಯಲ್ಲ. ಯಾಕೆ ತಿಳಿಯಲ್ಲ ಅನ್ನುವುದು ಎಲ್ಲರಲ್ಲಿ ಮೂಡುವತಕ್ಕಂಥ ಪ ಪ್ರಶ್ನೆ. ಮೊನ್ನೆ ಕೂಡ ಅಲ್ಲಿ ಇಲ್ಲಿ ಕೆಲವು ರೀತಿಯ ಅದರ ಬಗ್ಗೆ ಮಾತಾಡಲಿಕ್ಕೂ ಕೂಡ ನಮಗೆ ಇಷ್ಟ ಇಲ್ಲ. ಅದೇನೋ ಎಲ್ಲಿ ಬೇಕಲ್ಲ ಅತ್ಯಾಚಾರಗಳು, ಐದು ಆರು ಹದಿನೆಂಟು ಇಪ್ಪತ್ತು ಹದಿನಾರು ಈ ವಯಸ್ಸಿನ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಪಾಪ ಅಷ್ಟೊಂದು ಕ್ರೂರವಾಗಿದ್ದಾರೆ ಜನ, ಮನುಷ್ಯರು, ಮತ್ತು ಗಂಡು ಜಾತಿ. ಇದಕ್ಕೆಲ್ಲ ಕಾರಣ ಏನು? ಇದು ಯಾವುದು ಕಾನೂನು ಭಯ ಇಲ್ಲವೋ, ಅಥವಾ ಯಾರ ಬೆಂಬಲ ಇದೆ ಅಂತನೋ, ಯಾರೋ ಏನೋ ಹೇಳ್ತಾ ಇದ್ದಾರಂತನೋ, ಇವರಿಂದೆ ಯಾವುದಾದರೂ ವ್ಯಕ್ತಿಗಳ ಕೈವಾಡ ಇದೆಯೋ, ಏನು ಸರ್ಕಾರ ಬೇರೆ ಸರ್ಕಾರ ಬಂತು ಅಂತನೋ ಸಿಬ್ಬಂದಿಗಳು ಸತ್ತೋದರು ಅಂದರೆ ಒಂದು ರೀತಿ ನೋಡಬೇಕಂದ್ರೆ ಹಲವು ರೀತಿ ವಿಷಯಗಳ ಬಗ್ಗೆ ನೋಡಬೇಕಾದ್ರೆ ಅಮಾಯಕರು ಬಲಿಯಾಗ್ತಾ ಹೋಗ್ತಾ ಇದ್ದಾರೆ. ನಮಗೇನಾಗೋದೈತಿ ಅನ್ನೋದು ಸರ್ಕಾರವು ಈ ವಿಷಯಗಳ ಬಗ್ಗೆ ನಿರ್ಲಕ್ಷ್ಯ ಮಾಡುವುದಲ್ಲ. ಇವತ್ತು ತೊಂಬತ್ತ್ಮೂರು ಲಕ್ಷ ದರೋಡೆ ಆಯಿತು. ಹಗಲು ಹಗಲಿನಲ್ಲಿ ಅನ್ ಹಗಲು ಹಗಲಿನ ಹೊತ್ತಿನಲ್ಲಿ ಬೆಳಕಿನ ಟೈಮಿನಲ್ಲೇ ಈ ರೀತಿ ಆದರೆ ಇನ್ನು ರಾತ್ರಿ ಸಮಯದಲ್ಲಿ ಹೇಗೆ? ಹೀಗಾದರೆ ಎ ಟಿ ಎಮ್ ಹತ್ರ ಯಾರು ಹಣ ತೊಗೊಳಿಕ್ಕೆ ಹೋಗ್ತಾರೆ, ತೊಗೊಳಕ್ಕೆ ಹೋಗ್ತಾರೆ, ಡ್ರಾ ಮಾಡ್ಲಿಕ್ಕೆ ಹೋಗ್ತಾರೆ, ಯಾರು ಅದನ್ನು ಡಿಪಾಸಿಟ್ ಮಾಡ್ಲಿಕ್ಕೆ ಹೋಗ್ತಾರೆ ಅಂದರೆ ಯಾರ ಹತ್ರ ಹಣ ಇದೆ ಅನ್ನುವುದಲ್ಲ, ಯಾರೂ ಕೂಡ ಎ ಟಿ ಎಮ್ ಹತ್ರ ಕೂಡ ಸುಳಿಯಲ್ಲ. ಆ ರೀತಿ ಪರಿಸ್ಥಿತಿ ಬಂದೊದಗಿದೆ. ಆ ಝೋನೆಲ್ಲ ಬೀದರ್ನಲ್ಲಿ ರೆಡ್ ಅಲರ್ಟಾಗಿ ಸ್ತಬ್ಧವಾಗಿ ಮಾಡಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನು ಮಾಡಬೇಕು, ಖಚಿತವಾಗಿ ಮಾಡಬೇಕು. ಯಾರು ಎಲ್ಲಿ ಹೋದರು ಏನು ಮಾಡ್ತಾಯಿದ್ದಾರೆ ಅದೇ ಆಗ್ತಾಯಿದೆ ಸರ್. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಕೂಡ ಇಷ್ಟ ಇಲ್ಲ ನಮಗೆ. ಏನು ಮಾತಾಡ್ತೀರಿ, ಏನು ಕೇಳ್ತಾಯಿದ್ದೀರಿ ನಮಗಂತೂ ತಿಳಿತಾ ಇಲ್ಲ. ಇದರ ಬಗ್ಗೆ ಎಲ್ಲ ಜನಗಳಿಗೆ, ನಮ್ಮ ಜನಗಳು ಹಾಗೇ ಇದ್ದಾರೆ, ಇವರು ಹಾಗೆ ಮಾಡ್ತಾಯಿದ್ದಾರೆ. ಇದನ್ನು ಹೇಳೋದಾಯಿತು, ಕೇಳೋದಾಯಿತು, ನಾವು ವೀಡಿಯೋ ಮಾಡೋದಾಯಿತು, ನಾವು ಹಾಕೋದಾಯಿತು, ನೋಡೋರು ನೋಡ್ದಾಯಿತು, ನೋಡದೇ ಇರೋರು ಬಿಟ್ಟಾಯಿತು. ಇಷ್ಟೇ ಆಗಿದೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮ ಜೊತೆ ಪ್ರೀತಿಯ ವೆಂಕಟೇಶ್. ಧನ್ಯವಾದಗಳು.